ನಮಸ್ಕಾರ ಮಕ್ಕಳೇ, ಇದು ಗಣಿತ 9ನೇ ತರಗತಿ ಭಾಗ 2, ಅಧ್ಯಾಯ 9 ವೃತ್ತಗಳು ಅನ್ನೋ ಪಾಠದಲ್ಲಿ ಇದನ್ನು ನಾವು ಅಭ್ಯಾಸ 9.1ರ ಲೆಕ್ಕ ಎರಡೇ ಲೆಕ್ಕ ಇರೋದು. ಎರಡೂ ಲೆಕ್ಕ ಭಾಳ ಸುಲಭ ಇದ್ದಾವೆ. ಹಿಂದಿನ ಚತುರ್ಭುಜಗಳು ಪಾಠದಲ್ಲಿ ಸ್ವಲ್ಪ ಲೆಕ್ಕಗಳು ಸ್ವಲ್ಪ ಟ್ವಿಸ್ಟ್ ಇದ್ವು, ಈಗ ಸುಲಭ ಇದ್ದಾವೆ. ಒಂದನೇ ಪ್ರಶ್ನೆ ಓದೋಣ. ಎರಡು ವೃತ್ತಗಳು ಸಮನಾದ ತ್ರಿಜ್ಯಗಳನ್ನು ಹೊಂದಿದ್ದರೆ ಅವುಗಳು ಸರ್ವಸಮ ಎಂಬುದನ್ನು ಸ್ಮರಿಸಿಕೊಳ್ಳಿ. ಸರ್ವಸಮ ವೃತ್ತಗಳ ಸಮಜ್ಯಾಗಳು ವೃತ್ತ ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡುತ್ತವೆ ಎಂದು ಸಾಧಿಸಿ. ಇಲ್ಲಿ ನಾವು ಎರಡು ವೃತ್ತಗಳನ್ನು ತಗೊಳ್ಬೇಕು, ಆ ವೃತ್ತಗಳ ತ್ರಿಜ್ಯಗಳು ಸಮನಾಗಿವೆ ಅಂತ ಲೆಕ್ಕದಲ್ಲೇ ಹೇಳಿದ್ದಾನೆ. ಜೊತೆಗೆ ಅದರಲ್ಲಿರ್ತಕ್ಕಂಥ ಎರಡೂ ವೃತ್ತದಲ್ಲಿರ್ತಕ್ಕಂಥ ಜಾಗಳನ್ನು, ಸಮನಾಗಿರ್ತಕ್ಕಂಥ ಜಾಗಳನ್ನು ಎಳ್ಕೋಬೇಕು ಅಂತ ಹೇಳಿದ್ದಾನೆ. ಈಗ ಎರಡು ವೃತ್ತಗಳನ್ನು ನಾವು ಎಕ್ಸಸೈಸ್ನಲ್ಲಿ ಹೇಳ್ಕೊಂಡಿದ್ದೀವಿ. ಕಚ್ಚಾ ವೃತ್ತಗಳು ಕೈಯಿಂದನೇ ಹೇಳ್ಕೊಂಡಿದ್ದೀವಿ. ಇಲ್ಲೇನು ಅಳತೆ ಪ್ರಕಾರನೇ ಹೇಳ್ಕೋಬೇಕಂತೇನಿಲ್ಲ, ಹೇಳ್ಕೋಬೋದು. ಆದರೆ ಇವು ಸಮ ಅಂತಂದೇಳಿ ನಾವು ತಿಳ್ಕೊಬೇಕು. ಇದರಲ್ಲಿರ್ತಕ್ಕಂಥ ತ್ರಿಜ್ಯಗಳು ಸಮ ಯಾವ್ಯಾವಕ್ಕೆ? XA ಅಂತಕ್ಕಂಥದ್ದು PYಗೆ ಸಮ, XB ಅಂತಕ್ಕಂಥದ್ದು YQಗೆ ಸಮ. ಅಂದರೆ ಎಲ್ಲವೂ ಸಮನೇ. XA XBಗೆ ಸಮ, ಇದು PYಗೆ ಸಮ. ಯಾಕಂದರೆ ಇವು ಸಮನಾಗಿರ್ತಕ್ಕಂಥ ತ್ರಿಜ್ಯಗಳ ವೃತ್ತಗಳು, ಇವು ಸರ್ವಸಮ ವೃತ್ತಗಳು. ಇದರಲ್ಲಿ ಸಮನಾಗಿರ್ತಕ್ಕಂಥ ತ್ರಿಜ್ಯವನ್ನು ತಗೊಂಡಿದ್ದೀವಿ, ಅಲ್ಲ ಜಾವನ್ನು ಹಾಕಿದ್ವಿ. AB ಅಂತಕ್ಕಂಥದ್ದು, PQ ಅಂತಕ್ಕಂಥ ಇವೆರಡೂ ಸಮ ಅಳತೆ ಹೊಂದಿರತಕ್ಕಂಥವು. ಇವು ನಾವು ಏನು ಸಾಧನೆ ಮಾಡಬೇಕು, ಇದರಿಂದ ಏನು ಇಲ್ಲಿ ಉಂಟಾಗಿದೆ ಕೋನ, ಈ ಎಕ್ಸ್ ಕೋನ AXB ಅಂತಕ್ಕಂಥ ಕೋನ, ಆಮೇಲೆ PYQ ಅಂತಕ್ಕಂಥ ಕೋನ, ಇವೆರಡೂ ಕೋನ ಸಮ ಅಂತಂದೇಳಿ ಸಾಧಿಸ್ಬೇಕು. ಅಂದರೆ AXB ಕೋನವು PYQ ಕೋನಕ್ಕೆ ನಾವು ಸಮ ಅಂತಂದೇಳಿ ಸಾಧಿಸ್ಬೇಕು. ಇದೇ ಸಾಧನೀಯ. ಈಗ ನಾವು ಸಾಧಿಸೋಣ. ಇವೆರಡು ಸರ್ವಸಮ ವೃತ್ತಗಳು. ಈಗ ಈ ತ್ರಿಭುಜಗಳು ತಾಣ AXB Tribhuja, PYQ ತ್ರಿಭುಜಗಳಲ್ಲಿ ಇಲ್ಲಿ ತ್ರಿಭುಜದ ಚಿಹ್ನೆ ಹಾಕಿದ್ವಿ. ತ್ರಿಭುಜ AXB ಮತ್ತು ತ್ರಿಭುಜ PYQಗಳಲ್ಲಿ ಮೊದಲೇ ಹೇಳಿದ್ವಿ XA is equal to PY ಬರೆದ್ವಿ. ಯಾಕೆ? ಇವೆರಡು ಸರ್ವಸಮ ವೃತ್ತಗಳ ತ್ರಿಜ್ಯಗಳು ಸಮ ಇದ್ದಾವೆ. ನೆಕ್ಸ್ಟ್ ಎರಡನೇ ಜೋಡಿ ಬಾಹು XB is equal to YQ, ಇವು ಕೂಡ ಸರ್ವಸಮ ವೃತ್ತಗಳ ತ್ರಿಜ್ಯಗಳು ಸಮ, ತ್ರಿಜ್ಯಗಳೆಲ್ಲ ಸಮ ಇದ್ದಾವೆ. ನೆಕ್ಸ್ಟು AB ಅಂತಕ್ಕಂಥ ಜಾವು PQ ಅಂತಕ್ಕಂಥ ಜಾಗೆ ಸಮ ಇದೆ. ಯಾಕಂದರೆ ಇದು ಸರ್ವಸಮ ವೃತ್ತಗಳ ಸಮಜ್ಯಾಗಳು ಅಂತಂದೇಳಿ ಲೆಕ್ಕದಲ್ಲೇ ಕೊಟ್ಟಿದ್ದಾನೆ ದತ್ತ, ಅಂದರೆ ಲೆಕ್ಕದಲ್ಲೇ ಕೊಟ್ಟಿದ್ದಾನೆ. ಹಾಗಾಗಿ ಇಲ್ಲಿ ಮೂರು ತ್ರಿಭುಜಗಳ ಮೂರು ಜೊತೆ ಬಾಹುಗಳು ಸಮ ಆದವು. ಹಾಗಾಗಿ ಬಾ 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 ಅಂದರೆ ಬಾಹು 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 ಸಮ ಇರೋದ್ರಿಂದ ಸರ್ವಸಮ ತ್ರಿಭುಜಗಳ ನಿಯಮದ ಪ್ರಕಾರ ಈ ಎರಡೂ ತ್ರಿಭುಜಗಳು ತ್ರಿಭುಜ AXB ಇವು ತ್ರಿಭುಜ PYQಗೆ ಸರ್ವಸಮವಾಗಿದೆ ಅಂತಂದೇಳಿ ನಾವೀಗ ಸಾಧಿಸಿದ್ವಿ. ಇವೆರಡೂ ಸರ್ವಸಮ ಆಗಿರೋದ್ರಿಂದ, ಎರಡೂ ತ್ರಿಭುಜಗಳು ಸರ್ವಸಮ ಆಗಿರೋದ್ರಿಂದ ಈ ತ್ರಿಭುಜಗಳ ಅನುರೂಪ ಭಾಗಗಳು ಈ ಕೋನ AXB ಕೋನ ಮತ್ತು PY ಕೋನ, PYB, PYQ ಕೋನ ಇವು ಎರಡು ಸಮ ಅಂತಂದೇಳಿ ನಾವು ಬರಿಬೋದು. ಯಾಕೆ ಏನಿದರ ಕಾರಣ ಏನು ಬರಿತೀರಿ? ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು, ಇಂಗ್ಲೀಷ್ನಲ್ಲಿ CPCT ಅಂತ ಬರೀತಾರೆ, ಕನ್ನಡದಲ್ಲಿ ಈ ರೀತಿ ಬರೆದ್ರೆ ಅದು ಓಕೆ. ಆದ್ದರಿಂದ ಇದೇನು ಸರ್ವಸಮ ವೃತ್ತಗಳ ಸಮಜ್ಯಾಗಳು ವೃತ್ತ ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡ್ತವೆ. ಅಂದರೆ ಸಮನಾಗಿರ್ತಕ್ಕಂಥ ಜ ಈ ABಗೆ PQ ಸಮ, ಇಂಥ ಸಮನಾಗಿರ್ತಕ್ಕಂಥ ಜಾಗಳು ಆ ಕೇಂದ್ರದಲ್ಲಿ ಅಂದರೆ ವೃತ್ತದ ಕೇಂದ್ರದಲ್ಲಿ ಉಂಟು ಮಾಡತಕ್ಕಂಥ ಕೋನಗಳು ಕೂಡ ಸಮ ಇರ್ತವೆ ಅಂತಕ್ಕಂಥದ್ದು. ಇದು ಒಂದು ಪ್ರಮೇಯನೂ ಕೂಡ ಆಗಿದೆ ನಿಮಗೆ ವೃತ್ತಗಳು ಪಾಠದಲ್ಲಿ ಇದು ಮೊದಲನೇ ಪ್ರಮೇಯ. ಈಗ ಎರಡನೇ ಲೆಕ್ಕಕ್ಕೆ ಹೋಗೋಣ. ಎರಡನೇ ಪ್ರಶ್ನೆ ಓದ್ತೀನಿ. ಸರ್ವಸಮ ವೃತ್ತಗಳ ಜಾಗಳು ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡಿದರೆ ಆ ಜಾಗಳು ಪರಸ್ಪರ ಸಮ ಎಂದು ಸಾಧಿಸಿ. ಈಗ ಉಲ್ಟಾ ಇಲ್ಲೇನು ಹೇಳಿದ್ರು, ಸಮಜ್ಯಾಗಳು ವೃತ್ತ ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡುತ್ತವೆ ಅಂತ ತೋರಿಸ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಜಾಗಳು ಕೇಂದ್ರದಲ್ಲಿ ಏನು ಸಮನಾಗಿ ಕೋನಗಳನ್ನು ಉಂಟು ಮಾಡಿದರೆ ಆ ಜಾಗಳು ಸಮ ಅಂತಂದೇಳಿ ನೀವು ಸಾಧಿಸ್ರಿ ಅಂತ ಹೇಳಿದ್ದಾನೆ. ಈಗ ಸರ್ವಸಮ ವೃತ್ತಗಳನ್ನು ಎರಡು ವೃತ್ತಗಳನ್ನು ಹಾಕ್ಕೊಳ್ಳೋಣ, ಎರಡು ಜಾಗಳನ್ನು ಹೇಳ್ಕೊಳ್ಳೋಣ. ಇಲ್ಲಿ ಸಮನಾಗಿರ್ತಕ್ಕಂಥ ಇಲ್ಲಿ ಗೆರೆ ಹಾಕಿದ್ದೀನಿ ನಾನು, ಇಲ್ಲಿ ಎರಡು ಗೆರೆ ಹಾಕ್ಬಿಡೋಣ, ಈ ಎರಡು ಗೆರೆ, ಇಲ್ಲೂ ಎರಡು ಗೆರೆ ಹಾಕ್ಕೊಳ್ಳೋಣ. ಅಂದರೆ ಎರಡು ಗೆರೆ ಅಂದರೆ ಎಕ್ಸ್ ಕೋನವು ವೈ ಕೋನಕ್ಕೆ ಸಮ ಇದೆ. ಈ ಸಮಕೋನ ಇದ್ದಾಗ ಇಲ್ಲಿರ್ತಕ್ಕಂಥ ಜಾಗಳು ಸಮ ಅಂತಂದೇಳಿ ಸಾಧಿಸಿ, ಅಂದರೆ AB is equal to PQ ಅಂತ ನಾವು ಸಾಧಿಸ್ಬೇಕು. ಈಗ ಈ ಎರಡು ತ್ರಿಭುಜಗಳನ್ನು ನಾವು ನೋಡೋಣ. ಮೊದಲೇ ತ್ರಿಭುಜ AXB, ಈ ವೃತ್ತದಲ್ಲಿರ್ತಕ್ಕಂಥ ತ್ರಿಭುಜ AXB ಮತ್ತು ಈ ವೃತ್ತದಲ್ಲಿರ್ತಕ್ಕಂಥ ತ್ರಿಭುಜ PYQ, ಈ ತ್ರಿಭುಜಗಳಲ್ಲಿ ಇಲ್ಲಿರ್ತಕ್ಕಂಥ ಇವು ಸರ್ವಸಮ ವೃತ್ತಗಳಾಗಿರೋದ್ರಿಂದ ಇದರಲ್ಲಿರ್ತಕ್ಕಂಥ ತ್ರಿಜ್ಯಗಳು ಒಂದಕ್ಕೊಂದು ಸಮ ಮತ್ತು ಇದಕ್ಕೂ ಸಮ. ಇದರಲ್ಲಿರ್ತಕ್ಕಂಥ ತ್ರಿಜ್ಯವೂ ಕೂಡ ಸರ್ವಸಮ ಆಗಿರೋದ್ರಿಂದ ಎಲ್ಲ ತ್ರಿಜ್ಯಗಳು ಸಮ ಅಳತೆ. AX is equal to PY, ಯಾಕೆ ಸರ್ವಸಮ ತ್ರಿಭುಜಗಳ ತ್ರಿಜ್ಯಗಳು ಸಮ. Next BX is equal to QY, BX is equal to QY, ಇದು ಕೂಡ ಅದರ ಕಾರಣ ಸರ್ವಸಮ ತ್ರಿಭುಜಗಳ ತ್ರಿಜ್ಯಗಳು ಸಮ. ನೆಕ್ಸ್ಟು ಕೋನಗಳು ಸಮ ಅಂತ ಲೆಕ್ಕದಲ್ಲೇ ಕೊಟ್ಟಿದ್ದಾನೆ ನೋಡ್ರಿ. ಸಮನಾದ ಕೋನಗಳನ್ನು ಉಂಟು ಮಾಡಿದರೆ ಅಂತ ಹೇಳೋದು ಅಂದರೆ ಕೇಂದ್ರದಲ್ಲಿ ಸಮನಾಗಿರ್ತಕ್ಕಂಥ ಕೇಂದ್ರಗಳನ್ನು ಸಮನಾಗಿರ್ತಕ್ಕಂಥ ಕೋನಗಳನ್ನು ಉಂಟು ಮಾಡಿ. AXB ಅನ್ನೋ ಕೋನ PYQ ಕೋನಕ್ಕೆ ಸಮ ಇದೆ. AXB ಕೋನವು PYQ ಕೋನಕ್ಕೆ ಸಮ ಇದೆ. ಇದು ದತ್ತ ಅಂದರೆ ಲೆಕ್ಕದಲ್ಲೇ ಕೊಟ್ಟಿದ್ದಾನೆ. ಈಗ ನಾವು ಈ ಎರಡು ತ್ರಿಭುಜಗಳಲ್ಲಿ ಒಂದು ಜೊತೆ ಬಾಹು ಸಮ ಅಂತ ತೋರಿಸಿದ್ವಿ, ಇನ್ನೊಂದು ಜೊತೆ ಬಾಹು ಸಮ ಅಂತ ತೋರಿಸಿದ್ವಿ, ಒಂದು ಜೊತೆ ಕೋನ ಸಮ ಅಂತ ತೋರಿಸಿದ್ವಿ. ನೋಡ್ರಿ, ಬಾ ಕೋ ಬಾ ಅಂದರೆ ಬಾಹು ಕೋನ ಬಾಹು ಸಮ. ಈ ಬಾಕೋಬಾ ಸಿದ್ಧಾಂತದ ಪ್ರಕಾರ, ಸರ್ವಸಮ ತ್ರಿಭುಜಗಳ ಸಿದ್ಧಾಂತದ ಪ್ರಕಾರ ಈ ತ್ರಿಭುಜಗಳು ಸರ್ವಸಮ ಆದವು. ತ್ರಿಭುಜ AXBಯು ತ್ರಿಭುಜ PYQಗೆ ಸರ್ವಸಮ. ಇವೆರಡು ಸರ್ವಸಮ ಆದುದರಿಂದ ಇದರಲ್ಲಿರ್ತಕ್ಕಂಥ ಬಾಹುಗಳು ABಯು PQಗೆ ಸಮ. ಹಾಗಾಗಿ ABಯು PQಗೆ ಸಮ. ಯಾಕಪ್ಪ ಇದು ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳಾಗಿದ್ದಾವೆ. ಹಾಗಾಗಿ ನಾವು ಸಾಧನೀಯ ಏನು ಸಾಧಿಸ್ಬೇಕಿತ್ತು? AB is equal to PQ ಅಂತ ಸಾಧಿಸ್ಬೇಕಿತ್ತು, ಸಾಧಿಸಿದ್ವಿ. ಇದೇನು ಹೇಳುತ್ತೆ? ಇಲ್ಲಿರ್ತಕ್ಕಂಥ ಜಾಗಳು ಸಮನಾಗಿರ್ತಕ್ಕಂಥ ಜಾಗಳು ಸಮನಾಗಿರ್ತಕ್ಕಂಥ ಕೋನಗಳನ್ನು ಉಂಟು ಮಾಡ್ತವೆ, ಅಥವಾ ಜಾಗಳು ಸಮನಾಗಿರ್ತಕ್ಕಂಥ ಕೋನಗಳನ್ನು ಕೇಂದ್ರದಲ್ಲಿ ಉಂಟು ಮಾಡಿದರೆ ಆ ಜಾಗಳು ಒಂದಕ್ಕೊಂದು ಸಮ ಇರ್ತವೆ. ಇದೇ ಇದರ ನಿಮ್ಮ ಅಭ್ಯಾಸ 9.1ರ ಹಿಂದೆ ಇರ್ತಕ್ಕಂಥ ಎರಡು ಪ್ರಮೇಯ ಮತ್ತು ಅದರ ವಿಲೋಮ. ಇಲ್ಲಿಗೆ ಮಕ್ಕಳೇ ಈ ಒಂದು ಅಭ್ಯಾಸ 9.1 ಮುಗೀತು. ಎರಡೇ ಲೆಕ್ಕಗಳು ಸುಲಭನೂ ಇದ್ದಾವೆ. ಮುಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 9.2 ಮಾಡೋಣ. ಗುಡ್ ಲಕ್ ಮಕ್ಕಳೇ.